ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಏನಪ್ಪ ಅಂದರೆ, ಈ ವಾಷಿಂಗ್ಟನ್ ಪೋಸ್ಟು, ಫೈನಾನ್ಷಿಯಲ್ ಟೈಮ್ಸಲ್ಲೆಲ್ಲ 2 ದಿವಸದಿಂದ ಬರ್ತಾ ಇದೆ. ಸರಿ, ನಾವು ಒಂದಕ್ಕೆ ಎರಡು ಸಲ ನೋಡಿ ಮಾತಾಡೋಣ ಅಂತ 2 ದಿನದಿಂದ ಈ ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡಿಲ್ಲ. ಆದರೆ ಇವತ್ತು ಅದ್ರ ಬಗ್ಗೆನೇ ಸುದ್ದಿ. ಏನು ಸುದ್ದಿ ಅಂತಂದರೆ, ವೈಟ್ ಹೌಸಲ್ಲಿ ಏನು ನಡೀತು ಅಂತ ಅನ್ನೋದು. ಇದೆಲ್ಲ ನನಗೆ ಲಾಂಗ್ ಟರ್ಮ್ ಕಾನ್ಸಿಕ್ವೆನ್ಸಸ್ ಇರುತ್ತೆ. ಸೊ ಇವತ್ತೇ ನೋಡಿದ್ರೆ ನಾಳೆನೇ ನಡೆಯುತ್ತೆ ಅಂತ ಹೇಳೋದಕ್ಕಾಗಲ್ಲ. ಒಂದು ಪೀರಿಯಡ್ ಆಫ್ ಟೈಮ್ ಇದರದೆಲ್ಲ ಒಂದು ಇಂಪಾರ್ಟೆಂಟ್ ಆದಂಥ ವಿಷಯ, ಇದನ್ನು ನೀವು ಗಮನಿಸಬೇಕು. ಏನು ಸುದ್ದಿ ಅಂತ ನೀವು ನೋಡಿದ್ರಿ ಅಂದರೆ, ಫಸ್ಟು ರಾಜಕೀಯದಲ್ಲಿ ಬಂದ ಕೂಡಲೇ ಈ ಎಲೆಕ್ಷನ್ ಮುಗಿದ ಮೇಲೆ ಮಸ್ಕ್ ಏನು ಹೇಳಿದ್ರು ಅಂದರೆ, ಗೌರ್ಮೆಂಟ್ ಖರ್ಚು ತುಂಬ ಇದೆ, ನನ್ನ ಒಳಗಡೆ ಬಿಡು ಅಂದರೆ $1 ಟ್ರಿಲಿಯನ್ ಗೌರ್ಮೆಂಟ್ ನಾನು ಸೇವ್ ಮಾಡಿ ಕೊಡ್ತೀನಿ ಅಂತ ಹೇಳಿದರು. ಇದು ಏನಾಯಿತು ಅಂದರೆ, ಆಲ್ಮೋಸ್ಟ್ 6 ತಿಂಗಳಾಗಿ ಡೋಜಲ್ಲಿ ಇವರು ನಾಯಕರಾಗಿದ್ದಾದ್ಮೇಲೆ ವೈಟ್ ಹೌಸಲ್ಲಿ ಒಂದು ಮೀಟಿಂಗ್ ನಡೆದಿದೆ. ಆ ಮೀಟಿಂಗಲ್ಲಿ ಸ್ಕಾಟ್ ಬೆಸೆಂಟ್ ಅಂತ ಟ್ರೆಷರಿ ಸೆಕ್ರೆಟರಿ ಏನು ಹೇಳಿದ್ದಾರೆ ಅಂದರೆ, ಈ ಎಲಾನ್ ಮಸ್ಕು 1 ಟ್ರಿಲಿಯನ್ ಅಂತ ಹೇಳಿದ್ರು, 1 ಟ್ರಿಲಿಯನ್ ಅಂತ ಏನೂ ಇಲ್ಲ, ಅದರಿಂದ ಆ ಡೋಜೆ ವೇಸ್ಟು, ಸುಮ್ಮನೆ ಕಾಸ್ಮೆಟಿಕ್ನೇ ಮಾಡಿದ್ದಾರೆ, ದೊಡ್ಡದಾಗಿ ಸೇವಿಂಗ್ಸ್ ಎಲ್ಲ ಏನೂ ಮಾಡಿಲ್ಲ, ಇವರು ಇಷ್ಟು ಸೇವಿಂಗ್ಸ್ ಮಾಡ್ತೀನಿ ಅಷ್ಟು ಸೇವಿಂಗ್ಸ್ ಮಾಡ್ತೀನಿ ಹೇಳಿದ್ದೆಲ್ಲ ಸುಳ್ಳು ಅಂತ ಸ್ಕಾಟ್ ಬೆಸೆಂಟು ಹೇಳಿದ್ದಾರೆ. ಆ ರೂಮಲ್ಲೇ ಇದ್ದಂಥ ಟ್ರಂಪು ಇದ್ದಿದ್ದಾರೆ, ಮಸ್ಕು ಇದ್ದಿದ್ದಾರೆ ಅಲ್ಲೇ. ಮಸ್ಕ್ಗೆ ಕೋಪ ಬಂದು ಈ ರಗ್ಬಿ ಪ್ಲೇಯರೆಲ್ಲ ಹಾಕೋ ಥರ ಬೆಸೆಂಟ್ ಶೋಲ್ಡ್ ಚೆಸ್ಟಲ್ಲಿ ಹೋಗಿ ಒಂದು ಟ್ಯಾಕಲ್ ಥರ ಶೋಲ್ಡ್ನ ಇಟ್ಟು ಹಿಂಗೆ ಇಟ್ಕೊಟ್ರು. ಹಿಂಗೆ ಈ ಶೋಲ್ಡರ್ನ ಇಟ್ಟು ಸುಮ್ಮನೆ ಹಿಂಗೆ ಗುದ್ದಿದ್ದಾರೆ. ಬೆಸೆಂಟ್ ಸುಮ್ಮನೆ ಇಲ್ದಂಗೆ ಅವರು ಮತ್ತೆ ತಿರುಗಿಸಿ ಹೊಡೆದಿದ್ದಾರೆ. ಇಬ್ರಿಗೂ ಬ್ರಾಲ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ, ಅಂದರೆ ಈ ಬೀದಿನ ನಡೆಯೋ ಜಗಳದ ಥರ ನಡೆದಿದೆ. ಸ್ಟೀವ್ ಬ್ಯಾನನ್ ಅನ್ನುವಂಥ ಟ್ರಂಪ್ ಅವರ ಕ್ಲೋಸ್ ಫ್ರೆಂಡು ಈ ಸುದ್ದಿನ ಕಳಿಸಿದ್ದಾರೆ. ಅದು ಎಲ್ಲ ಕಡೆನೂ ಹರಡಿದೆ. ಇಬ್ಬರು ಮಾಡ್ಕೊಂಡಿದ್ದಂಥ ಕುಸ್ತಿನಲ್ಲಿ ಮತ್ತೆ ಅವ್ರನ್ನ ಸಪ್ರೇಟ್ ಮಾಡಿ ಕಳಿಸಿದ್ದಾರೆ. ಟ್ರಂಪು ಎಲಾನ್ ಮಸ್ಕ್ ಒಂದು ಡ್ರಗ್ ಅಡಿಕ್ಟ್ ಅಂತ ಆ ಮೀಡಿಯಾದಲ್ಲಿ ಹೇಳಿದ್ದಾರೆ. ಮೇ ಬಿ ಮಸ್ಕ್ ಹೊರಗಡೆ ಹೋಗಿದ್ದಕ್ಕೆ ಕಾರಣ ಇದಿರ್ಬೋದು ಅಂತ ಪ್ರಿಸ್ಕ್ರೈಬ್ ಮಾಡ್ತಾ ಇದ್ದಾರೆ. ನಿನ್ನೆ ಇವರು ಡ್ರಗ್ ಅಡಿಕ್ಟ್ ಅಂತ ತಿರ್ಗಾ ಟ್ರಂಪ್ ಹೇಳಿದ್ದಾರೆ. ಇಬ್ರಿಗೂ ಕುಸ್ತಿ ನಡೀತಾ ಇದೆ. ಇದರಿಂದ ಟೆಸ್ಲಾ ಏನಾಗುತ್ತೆ ಅನ್ನುವಂಥ ಒಂದು ಪ್ರಶ್ನೆ. ಇದೇ ಸಮಯದಲ್ಲಿ ಗೂಗಲ್ ಮೇಲೆ ಒಂದು ಆಂಟಿ ಟ್ರಸ್ಟ್ ಕೇಸ್ ಇದೆ. ಇಂಡಿಯನ್ ಆರಿಜಿನ್ ಜಡ್ಜು ಅಮಿಲ್ನವರೇನೆ ಜಡ್ಜ್ಮೆಂಟ್ ಹೇಳ್ತಾ ಇದ್ದಾರೆ ಆಗಸ್ಟಲ್ಲಿ. ಫೈನಲ್ ಆರ್ಗ್ಯುಮೆಂಟ್ಸು ಲಾಸ್ಟ್ ವೀಕ್ ಮುಗೀತು. ಸೊ ಟೆಸ್ಲಾನು ಗೂಗಲ್ಲು ಏನಾಗುತ್ತೆ ಅನ್ನೋ ಅಂಥ ಪ್ರಶ್ನೆ ಎಲ್ಲರ ಹತ್ರನೂ ಇದೆ. ಮ್ಯಾಗ್ನಿಫಿಸೆಂಟ್ 7ಅಲ್ಲಿ ಈ ಎರಡು ಸ್ಟಾಕು ಇದೆ. ಅದೇ ಸಮಯದಲ್ಲಿ ಆ್ಯಪಲ್ಲು ಬಂದು ದೊಡ್ಡದಾಗಿ ಹೇಳಿದ್ದನ್ನು ಮಾಡೋಕ್ಕಾಗಿಲ್ಲ ಅನ್ನೋದ್ರಿಂದ ಅವರ ಸ್ಟಾಕು ಕೂಡ ಡೌನಲ್ಲಿದೆ. ಇದನ್ನೆಲ್ಲ ನೋಡೋವಾಗ ಮಾರ್ಕೆಟಲ್ಲಿ ಏನಾಗ್ರೆ ಅನ್ನೋದು ಆಗ್ತಾ ಇಲ್ಲ. ಮಾರ್ಕೆಟು ನಿಯರಿಂಗ್ ಹೈ ಟೈಮ್ ಹೈಯಲ್ಲಿದೆ ಅಮೆರಿಕಾದಲ್ಲಿ. ಸೊ ಈ ಸುದ್ದಿಗಳೆಲ್ಲ ಒಂದು ಸೈಡಲ್ಲಿ ಬರ್ತಾ ಇದೆ, ಮಾರ್ಕೆಟು ಒಂದು ಸೈಡಲ್ಲಿ ಹೋಗ್ತಾ ಇದೆ. ಇನ್ನೊಂದು ಸೈಡಲ್ಲಿ ಜೆರೋಮ್ ಪಾಲು ನಾನು ರೇಟ್ನ ಕಡಿಮೆ ಮಾಡಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇದರಲ್ಲಿ ಐಡಿಯಾ ಏನು ಮಾಡ್ತಾ ಇದ್ದಾರೆ ಅಂದರೆ, ಟ್ರಂಪ್ ಟೀಮು ಮುಂದಿನ ಫೆಡ್ರಲ್ ರಿಸರ್ವ್ ಗವರ್ನರ್ ಯಾರು ಅಂತ ಇವಾಗಲೇ ಅನೌನ್ಸ್ ಮಾಡಿ ಅವನ ಕಡೆಯಿಂದ ಕಮೆಂಟ್ರಿ ಹೇಳೋದಕ್ಕೆ ನೋಡ್ತಾರೆ ಎಕನಾಮಿನಲ್ಲಿ. ಈಗ ಮುಂದೆ ಯಾರು ಬರ್ತಾರೆ ಅನ್ನುವಂಥ ಒಂದು ಲಿಸ್ಟಲ್ಲಿ ಕೆವಿನ್ ವಾಶ್ ಅಂತ ಅವರು ಮುಂಚೆನೆ ಫೆಡ್ರಲ್ ರಿಸರ್ವ್ ಅಲ್ಲಿ ಕೆಲಸ ಮಾಡಿದಂಥವ್ರು ಇರೋದಾಗಿ ಹೇಳ್ತಾ ಇದ್ದಾರೆ. ಸ್ಕಾಟ್ ಬೆಸೆಂಟ್ನೇ ಟ್ರೆಜರಿಯಿಂದ ತಗೊಂಡೋಗಿ ಆ ಜಾಗದಲ್ಲಿ ಬಿಡ್ಬೋದು, ಯಾವುದ್ರಲ್ಲಿ ಫೆಡ್ರಲ್ ರಿಸರ್ವ್ ಚೀಫ್ ಆಗಿ ಬಿಡ್ಬೋದು ಅಂತ ಸುದ್ದಿನೂ ಇದೆ. ಆದರೆ ಆ ಥರ ಬಿಟ್ಟರು ಅಂದರೆ ಸ್ಕಾಟ್ ಬೆಸೆಂಟೇನೆ ಮಾರ್ಕೆಟಿಂದ ಫೆಡ್ರಲ್ ಚೀಫ್ ಆಗಿ ಹೋಗ್ತಾರೆ. ನಾರ್ಮಲ್ ಆಗಿ ಇದಕ್ಕೆ ಮುಂಚೆ ಬಂದವರೆಲ್ಲ ಇದು ಗೌರ್ಮೆಂಟ್ ಸರ್ವೀಸೋ ಇಲ್ಲ ಪ್ರೊಫೆಸರು ಆಗಿದ್ದವರು. ಇವರು ಮನಿ ಮಾರ್ಕೆಟ್ ಮ್ಯಾನೇಜರು, ಇವರು ಹೋಗಿ ಅದರಲ್ಲಿ ಇಳಿತಾರೆ, ಇವರೇ ಮೊದಲನೇ ವ್ಯಕ್ತಿ ಆಗಿರ್ತಾರೆ. ಇದು ಹೆಂಗೋಗಿ ಮುಗಿಯುತ್ತೆ ಅನ್ನೋದು ಯಾರಿಂದನೂ ಹೇಳೋದಕ್ಕಾಗಲ್ಲ. ಇದು ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಸುದ್ದಿ. ಯಾಕಂದರೆ ಮುಂದೆ ಭವಿಷ್ಯದಲ್ಲಿ ಮಾರ್ಕೆಟ್ ಡೈರೆಕ್ಷನ್ನ ಪುರಾಡೋಕ್ಕೆ ಇರೋ ಸುದ್ದಿ. ಇದನ್ನು ನಾವು ಚೆನ್ನಾಗಿ ಗಮನಿಸಿ ಇಟ್ಕೊಂಡಿರಬೇಕು. ಇದರಿಂದ ನಮ್ಮ ಟಿಫನ್-ಕಾಫಿ ರೇಂಜ್ ಅನ್ನೋದು ರಿಯಲ್ ಟಿಫನ್-ಕಾಫಿ ರೇಂಜಲ್ಲಿ ಇರಬೇಕು. ಬೆಳಗ್ಗೆ ಮಾರ್ಕೆಟು ವೀಕ್ ಆಗಿತ್ತು, ಅದಾದಮೇಲೆ 100 ಪಾಯಿಂಟು ಏರಿ, ಯಾಕಂತಂದರೆ ಬ್ಯಾಂಕ್ ನಿಫ್ಟಿನ ಹೊಡೆದಿದ್ರು, ಮತ್ತು ಈಗ ಬ್ಯಾಂಕ್ ನಿಫ್ಟಿನ ಏರಿಸಿದ್ದಾರೆ. ಅದೇ ಸಮಯದಲ್ಲಿ ನಮ್ಮ ಎಲ್ಲ ಸ್ಟಾಕ್ಸು ಸೂಪರಾಗಿ ಮಾಡ್ತಾ ಇದೆ. ನಾನು ಮುಂಚೆ ನೋಡೋವಾಗ ನ್ಯಾಟ್ಕೋ 2% ಇತ್ತು. ಮಾರ್ಕೆಟ್ ಎಂಡಾಗೋದ್ರೊಳಗೆ ನ್ಯಾಟ್ಕೋ 6% ಏರಿದೆ. ನ್ಯಾಟ್ಕೋ ಸ್ಟ್ರಾಂಗ್ ಆಗಿದೆ. ಲೋಯೆಸ್ಟ್ ಪಾಯಿಂಟ್ಸಲ್ಲಿ ಕನ್ಸಿಡರ್ ಮಾಡಿದವ್ರು ಎಲ್ರಿಗೂ ಒಳ್ಳೆ ಬೆನಿಫಿಟ್ ಇದೆ. ಡಿವೀಸ್ ಲ್ಯಾಬು 52 ವೀಕ್ ಹೈನ ದಾಟಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ಸಮಯದಲ್ಲಿ first time South Indian Bank ತುಂಬ ದಿನ ಆದಮೇಲೆ ಒಂದು ಲೆವೆಲ್ನ ಕ್ರಾಸ್ ಮಾಡಿದೆ. ನೀವು ಅದನ್ನು ನೋಡಿದ್ರಿ ಅಂದರೆ ಖುಷಿ ಪಡ್ತೀರಾ. ಅದೇ ಥರ IDFC first bank ತುಂಬ ಜನ ಸಂದೇಹ ಪಟ್ಟಿದ್ದಕ್ಕೆ ಅಗೇನ್ಸ್ಟ್ ಆಗಿ ಮಾರ್ಕೆಟಲ್ಲಿ ಏರಿದೆ. ನಮ್ಮ ಲಿಸ್ಟಲ್ಲಿ ನೋಡಿ ಟಿಫನ್-ಕಾಫಿ ರೇಂಜಲ್ಲಿ ಕನ್ಸಿಡರ್ ಮಾಡಿಕೊಂಡೇ ಹೋಗಿ. ಇದುವರೆಗೂ ಬಂದಿದ್ದ ಥರ ಒಳ್ಳೆ ಬೆನಿಫಿಟ್ಟು ನಿಮಗೆ ಲಾಂಗ್ ಟರ್ಮಲ್ಲಿ ಬರುತ್ತೆ. ನಿನ್ನೆ ಚಿನ್ನದ ಬಗ್ಗೆ ಮಾತಾಡಿಲ್ಲ, ಯಾಕಂದರೆ 5 ರೂಪಾಯಿ 10 ರೂಪಾಯಿ ಅಷ್ಟೇ ವೇರಿಯೇಷನ್ಸ್ ಇತ್ತು. ಇವತ್ತು ದೊಡ್ಡ ವೇರಿಯೇಷನ್ ಇಲ್ಲ, 40 ರೂಪಾಯಿ ಏರಿ 9020ನಲ್ಲಿ ಇದೆ. ಈ ಟೈಟ್ ರೇಂಜ್ ಒಳಗಡೆನೆ ಟ್ರೇಡ್ ಆಗ್ತಾ ಇದೆ. ರಿಸರ್ವ್ ಬ್ಯಾಂಕು ಅದೇ ಸಮಯದಲ್ಲಿ ಡಾಲರ್ನ ಶಾರ್ಟ್ ಮಾಡ್ತಾನೆ ಇದ್ದಾರೆ. ಇದು ಎಷ್ಟು ದಿನ ಹೋಗಿ ಅನ್ನೋದು ನಮ್ಮಿಂದ ಹೇಳೋದಕ್ಕಾಗಲ್ಲ. ಈ ಡಾಲರ್ನ ಶಾರ್ಟ್ ಮಾಡ್ತಾನೆ ಇದ್ದಾರೆ. ಈ ಬೇನೆ ಇವತ್ತು ಮ್ಯಾಕ್ರೋ ಎಕನಾಮಿಕ್ಸಲ್ಲಿ ಇದೇ ನಡೀತಾ ಇದೆ. ಟಾಟಾ ಮೋಟಾರ್ಸ್ ಏನು ಹೇಳ್ತಾರೆ ಅಂದರೆ, ನಮಗೆ ತುಂಬ ಪ್ರಾಬ್ಲಮ್ ಬಂದಿದೆ.
ಪ್ರಾಬ್ಲಮ್ ಅಂದರೆ ನಮಗೆ ವಿನ್ಸರ್ ಅನ್ನೋ ಬ್ರ್ಯಾಂಡ್ನ ಇಟ್ಟು MG ಇವ್ರನ್ನ ಖಾಲಿ ಮಾಡಿಬಿಡ್ತಾರೆ. ಅದೇ ಸಮಯದಲ್ಲಿ ಮಹೀಂದ್ರ ನಮ್ಮ ಮೇಲೆ ಪ್ರೆಷರ್ ಹಾಕ್ತಾ ಇದ್ದಾರೆ. ಫ್ಲ್ಯಾಗ್ಶಿಪ್ ನಮ್ಮದು ನೆಕ್ಸಾನು, ಪಂಚು ಇದ್ರೂ ನಮಗೆ ಪ್ರೆಷರ್ ತುಂಬ ಇರುತ್ತೆ. ಇದನ್ನು ಕೌಂಟರ್ ಮಾಡೋದಕ್ಕೆ ನಾವು $4 ಬಿಲಿಯನ್ನ ಇನ್ವೆಸ್ಟ್ ಮಾಡ್ತೀವಿ. $4 ಬಿಲಿಯನ್ನ ಇನ್ವೆಸ್ಟ್ ಮಾಡಿ 15 ಹೊಸ ಮಾಡೆಲ್ನ ಇಳಿಸ್ತೀವಿ. 2030 ಒಳಗೆ 30% ನಮ್ಮದು EV ಆಗಿರುತ್ತೆ, ಚಂದ್ರಶೇಖರ್ ಅವರು ಹೇಳಿದ ಥರ. ಅದರಿಂದ 2027, 2030 ಒಳಗಡೆ ನಾವು 8ರಿಂದ 15 ಕಾರನ್ನ ಇಳಿಸ್ತೀವಿ. ಇದರಲ್ಲಿ EV, CNG cars ತುಂಬ ಇರುತ್ತೆ. ಇದರಲ್ಲಿ ಅಡ್ವಾನ್ಸ್ ಟೆಕ್ ಫೆಸಿಲಿಟೀಸು ಇರುತ್ತೆ. ಅದರಿಂದ ನಾವು $4 ಬಿಲಿಯನ್ನ ಇದರಲ್ಲಿ ಹಾಕ್ತಾ ಇದ್ದೀವಿ ಅಂತ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಾದ ಮೇಲೆ ಟಾಟಾ ಮೋಟಾರ್ಸಲ್ಲೇ ಇನ್ನೊಂದು ಸುದ್ದಿ. ಮುಂಚೆ ಎಲ್ಲ ಪೌಂಡ್ ಲೆಕ್ಕದಲ್ಲಿ ಸಂಬಳ ತಗೋತಾ ಇದ್ರು, ಇನ್ಸೆಂಟಿವ್ಸ್ ತಗೋತಾ ಇದ್ರು ಟಾಟಾ ಮೋಟಾರ್ಸ್ದು ಫಾರಿನ್ ಎಂಪ್ಲಾಯೀಸು. ಈಗ ಏನು ಮಾಡಿದ್ದಾರೆ ಅಂದರೆ, ಫ್ಯಾಂಥಮ್ ಟ್ರ್ಯಾಕಿಂಗ್ ಅಂತ ಒಂದು ಮೆಥಡಲ್ಲಿ ಮಾಡಿದ್ದಾರೆ. ಅಂದರೆ ಸ್ಟಾಕ್ ಮಾರ್ಕೆಟು 3 ವರ್ಷದಲ್ಲಿ ಹೇಗೆ ಪರ್ಫಾರ್ಮ್ ಮಾಡುವೋ ಅದ್ರ ಮೇಲೇ JLR British ಎಕ್ಸಿಕ್ಯೂಟಿವ್ಸ್ಗೆ ಕೊಡ್ತಾರೆ. ನೀವು ಪರ್ಸ್ನಲ್ ಆಗಿ ಎಷ್ಟೇ ಮಾಡಿದ್ರೂ, ಸೀನಿಯರ್ ಇನ್ವೆಸ್ಟರ್ಸು, ಜನಗಳು ಇನ್ವೆಸ್ಟರ್ಸ್ ಕಂಪನಿ ಬಗ್ಗೆ ಏನು ಅನ್ಕೋತಾ ಇದ್ದಾರೆ, ಅದು ಸ್ಟಾಕ್ ಬೇಸಲ್ಲಿ ರಿಫ್ಲೆಕ್ಟ್ ಆದ್ರೇ ಅವರಿಗೆ ದುಡ್ಡು ಸಿಗತ್ತೆ. ನಾರ್ಮಲ್ ಆಗಿ ಒಂದು ವರ್ಷಕ್ಕೆ 5 ಮಿಲಿಯನ್ ಪೌಂಡು ಈ ಥರ ಸ್ಕೀಮು ನಡೀತಾ ಇತ್ತು. ಈಗ ಅದೇ 5 ಮಿಲಿಯನ್ನೇ ಈ ಸ್ಕೀಮಲ್ಲೂ ಇಡ್ತಾ ಇದ್ದಾರೆ. ಬಟ್ 2025ವರೆಗೂ ಫ್ಯಾಂಥಮ್ ಶೇರ್ಸು ಎಕ್ಸರ್ಸೈಸ್ ಮಾಡಿಲ್ಲ. ಅದರಿಂದ ಇದು ಲಾಂಗ್ ಟರ್ಮ್ ಟ್ಯಾಲೆಂಟ್ನ ರಿಟೈನ್ ಮಾಡೋದಕ್ಕೆ ಇದುವರೆಗೂ ಮಾಡ್ತಾರೆ. ಸೊ ಇದು ಲಾಂಗ್ ಟರ್ಮಲ್ಲಿ ಎಂಪ್ಲಾಯಿ ಟ್ಯಾಲೆಂಟ್ನ ರಿಟೈನ್ ಮಾಡೋದಕ್ಕೆ ಮಾಡಿದ್ದೀವಿ ಅನ್ನೋ ಥರ ಹೇಳಿದ್ದಾರೆ. ಅದೇ ಸಮಯದಲ್ಲಿ ಗ್ರೂಪ್ ಕಂಪನಿನಲ್ಲಿ ಬಿಗ್ ಬ್ಯಾಸ್ಕೆಟ್ ಅನ್ನೋ ಕಂಪನಿ ಸ್ವಿಗ್ಗಿಗೂ ಝೊಮ್ಯಾಟೊಗೂ ಸ್ಪರ್ಧೆಗೆ ಇಳಿತಾ ಇದ್ದಾರೆ. ಸೊ ಇದು ಬಂದು ಸ್ವಿಗ್ಗಿ ಸ್ನ್ಯಾಕ್, ಬ್ಲಿಂಕಿಟ್ದು ಬಿಸ್ಟ್ರೋ, ಜೆಪ್ಟೋ ಕೆಫೆ, ಈ ಥರ ಜಾಗಗಳಲ್ಲಿ ಸ್ನ್ಯಾಕ್ಸ್ ಆ್ಯಂಡ್ ಕಾಫಿನ 10 ಮಿನಿಟ್ಸಲ್ಲಿ ಡೆಲಿವರಿ ಮಾಡ್ತಾರೆ. ಇದು ಅಕ್ರಾಸ್ ಇಂಡಿಯಾ ರೋಲ್ಔಟ್ ಆಗುತ್ತೆ. ಮಾರ್ಚ್ 2026 ಒಳಗಡೆ ರೋಲ್ಔಟ್ ಮಾಡೋದಾಗಿ ಅಂತ ಹೇಳ್ತಾ ಇದ್ದಾರೆ. ಬಿಗ್ ಬ್ಯಾಸ್ಕೆಟ್ಟು ಝೊಮ್ಯಾಟೊ ಆ್ಯಂಡ್ ಸ್ವಿಗ್ಗಿ ಕಸ್ಟಮರ್ಸ್ನ ಟಾರ್ಗೆಟ್ ಮಾಡ್ತಾರೆ. ಹೊಸ ಬೇಸ್ನ ಕ್ರಿಯೇಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಕೆಲವು ಏರಿಯಾಗಳಲ್ಲಿ ಡಾರ್ಕ್ ಸ್ಟೋರ್ಸ್ನ ಬೇಕಂದ್ರೂ ಕ್ರಿಯೇಟ್ ಮಾಡ್ತೀವಿ. ಈಗ ಸದ್ಯಕ್ಕೆ ಇರೋವಂಥ 700 ಡಾರ್ಕ್ ಸ್ಟೋರ್ಸ್ನ 1000ದಿಂದ 1200 ಡಾರ್ಕ್ ಸ್ಟೋರ್ ಆಗಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ಟಾಟಾ ಗ್ರೂಪ್ ಬ್ರ್ಯಾಂಡ್ಸ್ ಇರುವಂಥ ಸ್ಟಾರ್ ಬಕ್ಸು ಇನ್ನು ಆ್ಯಂಡ್ ಎಕ್ಸ್ಟರ್ನಲ್ ರೆಸ್ಟೋರೆಂಟ್ಸ್ ಜೊತೆನೂ ಟೈಅಪ್ ಮಾಡ್ತೀವಿ ಅನ್ನೋದಾಗಿ ಹೇಳಿದ್ದಾರೆ. ಅದು ಸಮ್ ಟೈಮ್ ಹೆವಿ ಪ್ರೆಷರ್ ತೊಗೊಂಡು ಬಂದು ಇದರೊಳಗೆ ಇಳಿಸ್ಬಿಡತ್ತೆ. ಯಾವುದ್ರಲ್ಲಿ? ಮಾರ್ಕೆಟಲ್ಲಿ ಪ್ರೆಷರ್ ಇಳಿಸ್ಬಿಡತ್ತೆ. ಚೆನ್ನೈ ಬೇಸ್ಡ್ ಕಂಪನಿ ಲಲಿತಾ ಜ್ಯುವೆಲ್ರಿ ಅನ್ನೋರು DHRP file ಮಾಡಿದ್ದಾರೆ. 1700 ಕೋಟಿಗೆ IPO ಹಾಕಿ ಸದರ್ನ್ ಮಾರ್ಕೆಟಲ್ಲಿ ಎಕ್ಸ್ಪ್ಯಾಂಡ್ ಮಾಡ್ತಿದ್ದಾರೆ. Pre placement 20% of the fresh ಇಶ್ಯೂನ ಮುಂಚೆನೇ ಇಟ್ಬಿಡ್ತಾರೆ. 1700 ಕೋಟಿ ರೈಸ್ ಮಾಡ್ತಾರೆ. ಇದರಲ್ಲಿ 1200 ಕೋಟಿ ಫ್ರೆಶ್ ಇಶ್ಯೂಲು, 500 ಕೋಟಿನ ಪ್ರೊಮೋಟರ್ ಹೊರಗಡೆ ತೆಗೆದ್ಬಿಡ್ತಾರೆ, ಆಫರ್ ಫಾರ್ ಸೇಲ್. ಅದರಿಂದ ಈ ಸ್ಟಾಕ್ನ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ಯಾಕಂದರೆ ಇದು ಬಂತಂದರೆ ನಿಮ್ಮ IPOನಲ್ಲೇ ವ್ಯಾಲ್ಯೂ ತುಂಬ ಹೈ ಆಗಿರುತ್ತೆ. ಈ ವ್ಯಾಲ್ಯೂಯೇಷನ್ನ ಜಸ್ಟಿಫೈ ಮಾಡೋದಕ್ಕೆ ಆಗಲ್ಲ. ಆ ವ್ಯಾಲ್ಯೂಯೇಷನ್ನ ಆ ಮಾರ್ಕೆಟ್ ಬರುವಂಥ ಸಮಯದಲ್ಲಿ ಹೇಗೆ ಇರುತ್ತೆ ಅಂತ ಮಾರ್ಕೆಟ್ನ ಸಿಚುವೇಶನ್ ನೋಡಿನೇ ಸ್ಟಿಂಗ್ ಬಾಕ್ಸ್ ಸಿಗುತ್ತಾ ಸಿಗಲ್ವಾ ಅನ್ನೋದು ಗೊತ್ತಿಲ್ಲ. ಇವರು ಮೇಯ್ನ್ಲಿ ಏನು ಮಾಡ್ತಾರೆ ಅಂದರೆ, ಬೇಸಿಕ್ಲಿ ಕಲ್ಯಾಣ್ಗೂ ತಂಗಮಯಲ್ಗೂ ಸಿಕ್ಕಿದ ಥರ ಅವರಿಗೂ ಸೂಪರಾಗಿ ವ್ಯಾಲ್ಯೂಯೇಷನ್ ಸಿಗುತ್ತಾ ಅಂತ ನೋಡ್ತಾ ಇದ್ದಾರೆ. ಇದರಲ್ಲಿ ನಾವು ಟ್ರ್ಯಾಪಲ್ಲಿ ಬೀಳಬಾರ್ದು. IPO ಮುಗಿದು ಲಿಸ್ಟಿಂಗ್ ಆದಮೇಲೆ ಇದು ನಮಗೆ ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡಬೇಕು. ಸೊ ಒಟ್ಟಿನಲ್ಲಿ ಇವಾಗ ಸ್ವಿಗ್ಗಿಗೆ ಒಂದು ಕಾಂಪಿಟೇಷನ್ ಒಂದು ತಮಿಳ್ನಾಡು ಮೆಡ್ರಾಸ್ ಬೇಸ್ಡ್ ಪಬ್ಲಿಕ್ ಇಶ್ಯೂನ ಹಾಕ್ತಾ ಇದ್ದಾರೆ. ಅದಾದ ಮೇಲೆ ಹಿಂದೂಸ್ತಾನ್ ಯೂನಿಲಿವರ್, ನೆಸ್ಲೆ, ಬ್ರಿಟಾನಿಯಾ ಒಂದು ವರ್ಷದಿಂದ ದೊಡ್ಡದಾಗಿ ಏನೂ ಸೇಲ್ಸ್ ಇಲ್ಲ, ವಾಲ್ಯೂಮ್ ತುಂಬ ವೀಕ್ ಆಗಿದೆ. ಅದರಿಂದ ಈ ವರ್ಷ ಏನಾದರೂ ರೀಬೌಂಡ್ ಆಗುತ್ತಾ ಅಂತ ನೋಡಬೇಕು. ನೆಸ್ಲೆದು ಶೇರ್ ಪ್ರೈಸು ಕೆಳಗಡೆ ಬಿದ್ದು ಸೆನ್ಸೆಕ್ಸ್ನಿಂದ ಹೊರಗಡೆ ಹೋಯಿತು. HCL ಒಂದು ಟ್ರೆಡಿಷ್ನಲಿ ಸ್ಟ್ರಾಂಗ್ ಕಂಪನಿ ಆಗಿದ್ರೂ FIIನ ಮಾರ್ತಾನೇ ಇದ್ದಾರೆ, ಡೊಮೆಸ್ಟಿಕ್ ಇನ್ವೆಸ್ಟರ್ಸ್ ಮಾರ್ತಾನೇ ಇದ್ದಾರೆ. ಸೊ ದೊಡ್ಡದಾಗಿ ಸೇಲ್ಸು ಇನ್ಕ್ರೀಸ್ ಆಗ್ತಾ ಇಲ್ಲ. ಬ್ರಿಟಾನಿಯಾಗೂ ಪ್ರಾಬ್ಲಮ್ ಇದೆ. ನಿನ್ನೆ ನಾವು ITC ಬಗ್ಗೆ ಮಾತಾಡಿದ್ವಿ. ITCನೂ ಏನು ಹೇಳ್ತಾರೆ, ಪ್ರೀಮಿಯಂ ಸೆಗ್ಮೆಂಟೇ ಸ್ಪೀಡು ಗ್ರೋ ಆಗ್ತಾ ಇದೆ, ಮಿಕ್ಕಿದ್ದು ದೊಡ್ಡದಾಗಿ ಗ್ರೋ ಆಗಿಲ್ಲ. ಅದೇ ಸಮಯದಲ್ಲಿ ಟೀ, ಪಾಮ್ ಆಯಿಲ್, ಈ ಥರ ವೀಟ್ ಫ್ಲಾರ್ ಇದೆಲ್ಲ ಭಯಂಕರವಾಗಿ ಬೆಲೆ ಏರೋದ್ರಿಂದ ರುಪಿಯ ಡಿಪ್ರಿಸಿಯೇಷನ್ನಿಂದ ಕಾಸ್ಟ್ ಏರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇರ್ತ್ ಅಂತ ಟಾಟಾದು ಬ್ಯಾಗ್ಸು ಫಾಸ್ಟ್ ಟ್ರ್ಯಾಕ್ ಬ್ರ್ಯಾಂಡನ್ನು ಸೇರಿಸಿ ಟೈಟನ್ನು ಡಬಲ್ ಮಾಡಬೇಕು ಸೇಲ್ಸ್ನ 2026ಲ್ಲಿ ಅಂತ ಅನ್ಕೋತಾ ಇದ್ದಾರೆ. ಟೈಟನ್ಗೂ ತಂಗಮೈನ್ ಕಂಪನಿಗೂ ಏನು ಡಿಫ್ರೆನ್ಸ್ ಅಂತ ಅಂದರೆ, ಟೈಟನ್ಗೆ ಆಲ್ಟರ್ನೇಟ್ ಆಫ್ ಮೆಥಡ್ಸ್ ಗ್ರೋತು ಇದೆ. ಆಲ್ರೆಡಿ 18 ಕ್ಯಾರೆಟ್, 16 ಕ್ಯಾರೆಟ್ ಬಿಸ್ನೆಸ್ ಎಲ್ಲ ಡೆವಲಪ್ ಮಾಡಿಬಿಟ್ರು. ಅದರಿಂದ ಗೋಲ್ಡ್ ತುಂಬ ಜಾಸ್ತಿ ಆಗಿ ಗೋಲ್ಡ್ ಜ್ಯುವೆಲ್ರಿ ಬಿಸ್ನೆಸ್ಸು ಕಡಿಮೆ ಆದ್ರೂ ಇದರಿಂದ ಬೇರೆದನ್ನ ಇಡೀ ಕೌಂಟರ್ ಮಾಡ್ಬೋದು. ಇವತ್ತು ಇದೇನೇ ಸುದ್ದಿ, ಗೋಲ್ಡನ್ನು ನೀವು ಕನ್ಸಿಡರ್ ಮಾಡ್ಬೋದು. ಹಲವು ಪಟಾಕಿ ಲಿಸ್ಟಲ್ಲಿ ಇರೋಂಥ ಸ್ಟಾಕ್ನ ಕನ್ಸಿಡರ್ ಮಾಡಿ. ತಿರ್ಗಾ ಟಿಫನ್-ಕಾಫಿ ರೇಂಜಲ್ಲೇ ಇರಿ. ಮಾರ್ಕೆಟು.
ಮೇಲೂ ಕೆಳಗೂ ಹೋಗುತ್ತೆ. ಮೇಲೆ ಅಪ್ಸೈಡ್ ಇದ್ರೂ ತಿರ್ಗಾ ಹೊಡಿತಾರೆ. ಆ ಟೈಮಲ್ಲಿ ನಾವು ತಿರ್ಗಾ ಕನ್ಸಿಡರ್ ಮಾಡ್ಕೋಬೋದು. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಸಾಧ್ಯ ಆದರೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕಳಿಸಿ, ಅವರನ್ನು ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.